2024ರ ಬೆಳಗಿನ ಜಾವ ಬೆಂಗಳೂರಿನಿಂದ ಬಿಸ್ಲೆ ಮೂಲಕ ಸುಳ್ಯಕ್ಕೆ ಬರುವ ಬಸ್ಸಿನಲ್ಲಿ ಯುವಕನೋರ್ವ ಯುವತಿಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದನ್ನು ಈಗಾಗಲೇ ಪತ್ರಿಕೆಯಲ್ಲಿ ಬಂದಿದೆ. ಬಹುಶಃ ಆ ಒಂದು ಘಟನೆಯನ್ನು ಸುಳ್ಯ ಬ್ಲಾಕ್ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತದೆ. ಇಂತಹ ಘಟನೆ ಇನ್ನು ಮುಂದೆ ಎಲ್ಲಿಯೂ ನಡೆಯಬಾರದು ಅಂತ ಹೇಳ್ತಕ್ಕಂಥ ಒಂದು ಆಗ್ರಹವನ್ನು ಕೂಡ ಕಾಂಗ್ರೆಸ್ ಮಾಡ್ತಾ ಇದೆ. ಘಟನೆಯ ನಂತರ ಯುವಕರ ತಂಡವೊಂದು ಸುಳ್ಯ ಬಸ್ ನಿಲ್ದಾಣದ ವಠಾರದಲ್ಲಿ ನೈತಿಕ ಪೊಲೀಸ್ಗಿರಿ ಮಾಡಿ ಆ ಯುವಕನಿಗೆ ಮಾರಣಾಂತಿಕ ಹಲ್ಲೆ ನಡೆಸಿರುವುದನ್ನು ಕೂಡ ಬ್ಲಾಕ್ ಕಾಂಗ್ರೆಸ್ ಖಂಡಿಸುತ್ತದೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಘಟನೆಯನ್ನು ಸಕಾಲಿಕವಾಗಿ ಪೊಲೀಸ್ ಇಲಾಖೆ ನಿಯಂತ್ರಿಸುವ ಬಹಳಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಇಲಾಖೆ ಮಾಡಿದೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಇಷ್ಟಪಡುತ್ತಿದ್ದೇವೆ. ಘಟನೆಯ ನಂತರ ಸಕಾಲಿಕವಾಗಿ ಕರ್ತವ್ಯ ಪ್ರಜ್ಞೆ ಮೆರೆದಿರತಕ್ಕಂಥ ಪೊಲೀಸ್ ಸಿಬ್ಬಂದಿಗಳನ್ನು ಗುರಿಯಾಗಿರಿಸಿಕೊಂಡು ಅಮಾಯಕ ಮುಗ್ಧ ವಿದ್ಯಾರ್ಥಿಗಳನ್ನು, ಶಾಲೆ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಿ ಧಾರ್ಮಿಕ ಕೇಂದ್ರವೊಂದಕ್ಕೆ ಕರೆದುಕೊಂಡು ಹೋಗಿ ಪೊಲೀಸ್ ಠಾಣೆಗೆ ಮೆರವಣಿಗೆಯಲ್ಲಿ ಬರತಕ್ಕಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಧಿಕ್ಕಾರವನ್ನು ಕೂಗುತ್ತಾ ಮತ್ತು ಪೊಲೀಸ್ ಇಲಾಖೆಗೆ ಧಿಕ್ಕಾರವನ್ನು ಕೂಗುವಂತೆ ಪ್ರೇರೇಪಿಸಿರ್ತಕ್ಕಂಥ ಬಿಜೆಪಿಯ ನಾಯಕರ ನಡೆಯನ್ನು ಕೂಡ ನಾವು ಬ್ಲಾಕ್ ಕಾಂಗ್ರೆಸ್ ಖಂಡಿಸುತ್ತಿದ್ದೇವೆ. ಯಾವುದೇ ಅಹಿತಕರ ಘಟನೆಗಳು ನಡೆದಾಗ ನೈತಿಕ ಪೊಲೀಸ್ಗಿರಿ ಮಾಡದೆ ಇಲಾಖೆಗೆ ಮಾಹಿತಿ ನೀಡುವುದು, ಸಹಕರಿಸುವುದು ಜವಾಬ್ದಾರಿಯುತ ಪ್ರಜೆಗಳ ಕರ್ತವ್ಯವಾಗಿದೆ. ಸಮಾಜದಲ್ಲಿ ಅಹಿತಕರ ಘಟನೆಗಳು ನಡೆದಾಗ ಅದನ್ನು ನಿಯಂತ್ರಿಸಲು ಮತ್ತು ಶಿಕ್ಷಿಸಲು ಅದರದೇ ಆದ ಇಲಾಖೆಗಳಿರುತ್ತವೆ. ಇಲಾಖೆ ತನ್ನದೇ ಆದ ಕೆಲಸ ಕಾರ್ಯಗಳನ್ನು ಮಾಡಿದೆ ಮತ್ತು ಇನ್ನು ಮಾಡ್ತಾ ಕೂಡ ಇದೆ. ಇಂತಹ ಅಹಿತಕರ ಘಟನೆಗಳು ಮರುಕಳಿಸಬಾರದು. ಇವತ್ತು ಸುಳ್ಯದಲ್ಲಿ ಈ ಅಹಿತಕರ ಘಟನೆಯಿಂದಾಗಿ ಸುಳ್ಯದಲ್ಲಿ ಪರಸ್ಪರ ಬಾಂಧವ್ಯ ಹದಗೆಡತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಅದನ್ನು ಇವತ್ತು ಇಲಾಖೆ ನಿಯಂತ್ರಿಸಿದ್ರು ಕೂಡ ಇನ್ನು ಮುಂದಿನ ದಿವಸದಲ್ಲಿ ಇಂತಹ ಘಟನೆಗಳಾಗಬಾರದು. ಸುಳ್ಯದ ಜನ ಶಾಂತಿ ಸೌಹಾರ್ದತೆಯಿಂದ ಬಾಳುವಂಥವರು. ಆ ಶಾಂತಿ ಸೌಹಾರ್ದತೆ ಮುಂದಕ್ಕೂ ಕೂಡ ಇರಬೇಕು ಅಂತ ಹೇಳ್ತಕ್ಕಂಥ ವಿನಂತಿ ಬ್ಲಾಕ್ ಕಾಂಗ್ರೆಸ್ ಮಾಡ್ತದೆ ಮತ್ತು ಅದಕ್ಕೆ ಜನ ಎಲ್ಲ ಸಹಕರಿಸಬೇಕು ಅಂತ ಹೇಳ್ತಕ್ಕಂಥದ್ದನ್ನು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹೇಳ್ತಿದ್ದೇವೆ.
ಆ ಪೊಲೀಸ್ ಮೇಲೆ ಕ್ರಮ ತಗೊಳ್ಬೇಕು, ಸಸ್ಪೆಂಡ್ ಮಾಡಬೇಕು, ಮತ್ತೊಂದು ಮಗದೊಂದು ಅವರ ಬೇಡಿಕೆಗಳು ಇದ್ವು. ಆ ಬೇಡಿಕೆಗಳು ನೀವು ಹೇಳುವ ಪ್ರಕಾರ ಪೊಲೀಸರು ತಗೊಂಡ ಕ್ರಮ ಸರಿಯೋ ತಪ್ಪೋ ಅನ್ನೋದು ಮುಂದಕ್ಕೆ ಮಾಡ್ತಾ ಇದೆ. ನಾವು ಹೇಳುವಂಥದ್ದು ಇಷ್ಟೇ, ಆ ಬಸ್ ಸ್ಟ್ಯಾಂಡಿನಲ್ಲಿ ಆ ರೀತಿಯ ಗಲಾಟೆ ಆಗತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಒಬ್ಬ ಪ್ರಕಾಶ್ ಅನ್ನುವಂಥವ್ರು ಯಾರು ಪೊಲೀಸ್ ಇದ್ದರು, ಅವರು ಅದನ್ನು ವಿಡಿಯೋ ಮಾಡಿದರು. ಆ ವಿಡಿಯೋ ಮಾಡಿರುವ ಕಾರಣಕ್ಕಾಗಿ ಹೆಚ್ಚಿನ ಅನಾಹುತ ಆಗುವಂಥದ್ದನ್ನು ತಪ್ಪಿದೆ. ಇಲ್ಲದಿದ್ದರೆ ಎಲ್ಲ ಗುಂಪಲ್ಲಿ ಸೇರಿಕೊಂಡು ಇನ್ನಷ್ಟು ಹೆಚ್ಚಿನ ದಲಿತ ಹುಡುಗನ ಮೇಲೆ ಆಗಿದ್ದಿದ್ರೆ, ಕಲೇಜದಲ್ಲಿ ಆಗಿರತಕ್ಕಂಥ ಒಂದು ಘಟನೆ ಆಗಿತ್ತು, ಸುಮ್ಮನೆ ಏನೋ ಮಾಡ್ಕೊಂಡು ಮಾಡಿ ಆಗಿದೆ. ಸೊ ಆ ರೀತಿಯ ಘಟನೆಯಾಗಿ ವಿಕೋಪಕ್ಕೆ ಹೋಗಿ ಮತ್ತೊಂದು ತಿರುವು ತೆಗೆದುಕೊಳ್ಳತಕ್ಕಂಥ ಸಂದರ್ಭ ಬರ್ತಾ ಇತ್ತು. ಹಾಗಾಗಿ ಅದನ್ನು ಪೊಲೀಸರು ಅವರ ತಕ್ಷಣವಾಗಿ ಅಲ್ಲಿ ಹೋಗಿರುವ ಕಾರಣಕ್ಕಾಗಿ ಅಂಥದ್ದನ್ನು ತಡೆದಿದ್ದಾರೆ. ಹಾಗಾಗಿ ಪೊಲೀಸರು ತೆಕ್ಕೊಂಡ ಕ್ರಮ ಆ ಒಂದು ಸಂದರ್ಭದಲ್ಲಿ ಅದು ಕರೆಕ್ಟ್ ಆಗಿತ್ತು, ಸರಿಯಾಗಿತ್ತು. ಇವತ್ತು ಪೊಲೀಸರ ವಿರುದ್ಧ ಏನು ಬಿಜೆಪಿಯವರು ಆರೋಪ ಮಾಡ್ತಾ ಇದ್ದಾರಲ್ಲ, ಇದು ವೃಥಾ ಆರೋಪ ಮಾಡತಕ್ಕಂಥದ್ದು, ಇದು ಸರಿಯಲ್ಲ.
ಅದರ ಬಗ್ಗೆ ಏನು?
ಇದು ಸರಿಯಲ್ಲ. ಇದು ಅವರು ಥ್ರೆಟ್ ಕೊಡುವಂಥದ್ದು. ಯಾರು ಪೊಲೀಸು ಸಾರಿ, ಬಿಜೆಪಿಯವರು ಪೊಲೀಸ್ ಇಲಾಖೆಗೆ ಕೊಡತಕ್ಕಂಥ ಒಂದು ರೀತಿಯ ಬೆದರಿಕೆ, ಅವರನ್ನ ಟ್ರಾನ್ಸ್ಫರ್ ಮಾಡಬೇಕು, ಇವರ ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಬಾರದು ಅನ್ನುವಂಥದ್ದು ಬೆದರಿಸುವ ತಂತ್ರವನ್ನು ಇವತ್ತು ಬಿಜೆಪಿ ಮಾಡತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾವು ಹೇಳಬೇಕು. ಯಾಕಂದ್ರೆ ಅವರು ತಗೊಳ್ಳದೆ ಕರೆಕ್ಟಾಗಿ ಕ್ರಮ ತಗೊಳ್ಳದೆ ಹೋಗಿದರೆ ಹೆಚ್ಚಿನ ಅನಾಹುತ ಆಗ್ತಾ ಇತ್ತು ಅಂತ. ಯಾಕಂದ್ರೆ ನಾವು ವಿಡಿಯೋ ನೋಡಿದ್ದೇವೆ, ಆ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ರು ಅನ್ನುವಂಥ ವಿಡಿಯೋವನ್ನು ನಾವು ನೋಡಿದ್ದೇವೆ.
ಒಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡೋದಕ್ಕೆ ಕಾಂಗ್ರೆಸ್ ಪ್ರಮುಖ ಇಬ್ಬರು ಅದಕ್ಕೆ ಮಧ್ಯವರ್ತಿಗಳಾಗಿದ್ದಾರೆ ಅನ್ನೋ ಆರೋಪವನ್ನು ಕೂಡ ಅವರು
ಪಕ್ಷದಲ್ಲಿ ಏನಿಲ್ಲ, ಅದು ಅವರವರ ವೈಯಕ್ತಿಕ ಸಂಬಂಧದಲ್ಲಿ ಏನಾದ್ರು ಪಕ್ಷದಲ್ಲಿ ಏನಿಲ್ಲ, ಸಂಬಂಧದಲ್ಲಿ ತಗೊಂಡು ಹೋಗಿರ್ಬೋದು, ಅದಕ್ಕೆ ನಾವೇನು ಮಾಡ್ಲಿಕ್ಕೆ ಬರುವುದಿಲ್ಲ ಸಂಬಂಧಕ್ಕೂ ಪಕ್ಷಕ್ಕೆ.
ಪಕ್ಷ ಇದಕ್ಕೆ ಯಾವುದೇ ಹಸ್ತಕ್ಷೇಪವನ್ನು ಮಾಡಲಿಲ್ಲ. ಪಕ್ಷ ಇಂಟರ್ಫಿಯರ್ ಆಗದೆ ಪಕ್ಷದ ಅಧಿಕಾರಕ್ಕೆ ಹೋಗಿದ್ದು ಕೂಡ ನಮಗೆ ನೋವು ತಂದಿದೆ. ಒಂದು ಇಂಟರ್ಫಿಯರ್ ಆಗಲಿಲ್ಲಲ್ಲ.
ಒಟ್ಟು ಇಂಥ ಘಟನೆಗಳು ಎರಡು ಕಡೆಯಿಂದ ಆಗಬಾರ್ದು.
ಆಗಬಾರ್ದು.
ನಾವೇನು ಹೇಳೋದಂದ್ರೆ so called leaders, community leaders ಅದನ್ನು ತಡೆಯುವಂಥ ಕೆಲಸ ಮಾಡಬೇಕು, ಹುಡುಗರಿಗೆ ಗೈಡ್ ಮಾಡಬೇಕು. ಇವತ್ತು ಎರಡು ಜನ ಆರಂಭಿಕ ಒಳಗಿದ್ದವರು ಬಹಳ ಶ್ರೀಮಂತರೇನಲ್ಲ, ಪಾಪ ಇಬ್ಬರು ಡ್ರೈವಿಂಗ್ ಮಾಡಿಕೊಂಡು ಕೆಲಸ ಮಾಡೋದು, ಅವರ ಮನೆಯವರಿಗೆ ಹೇಗೆ ಆಗಬೇಕು? ಅಂಥ ಘಟನೆಗಳಿಗೆ ಲೀಡರ್ಸು ಬರೇ ಒಂದು ಉತ್ಸಾಹ ಕೊಟ್ಟು ಯಾರನ್ನೋ ಒಳಗೆ ಹಾಕಿ ಪೊಲಿಟಿಕಲ್ ಬೆನಿಫಿಟ್ ತಗೊಂಡು ಆ ಕಡೆಯಿಂದ ಕೂಡ ಹಾಗೆ ಅವರ ಕಮ್ಯುನಿಟಿ ಲೀಡರ್ಗಳು ಕೂಡ ಮಾಡಬೇಕು. ಯಾಕಂದ್ರೆ ಆ ಕಮ್ಯುನಿಟಿಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಎಚ್ಚರಿಕೆ ತಗೊಳ್ತಾರೆ, ಹೌದಾ? ಹಾಗಿರುವಾಗ ಅವರ ಕಮ್ಯುನಿಟಿಯವರು ಇನ್ನೊಂದು ಕಮ್ಯುನಿಟಿಯ ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಬಸ್ಸಲ್ಲಿ ಹೋಗುವಾಗ ಬರುವಾಗ ಅದನ್ನು ತಿಳ್ಕೊಳ್ಬೇಕು. ಹಾಗಾಗಿ ಇದರಲ್ಲಿ ಕಾಂಗ್ರೆಸ್ಸಿನ ಪಾತ್ರ ಇಲ್ಲ. ಯಾರಾದ್ರು ಮಾಡಿದರೆ ಅವರವರ ಕಮ್ಯುನಿಟಿಯ ಪರವಾಗಿ ಇದು ಮಾಡಿರ್ಬೋದು ಹೊರತು ಪಕ್ಷ ಯಾವುದೇ ಕಡೆಯಿಂದ ಎರಡು ಕಡೆಯಿಂದ ಸಹ ನಾವು ಇದು ಮಾಡ್ತಾ ಇಲ್ಲ.
ಸಪೋರ್ಟ್ ಮಾಡಲಿಲ್ಲ.
ಹೌದು, ಕಾನೂನು ಏನು ತಗೊಳ್ತದೆ ನಮ್ಮ ದೇಶದ ಕಾನೂನು ಅದಕ್ಕೆ ಬದ್ಧರಾಗಿ.
ನಮ್ಮದು ಕುಗ್ಗಿಸುವಂತ ಒಂದು ವ್ಯವಸ್ಥೆ. ಅದನ್ನು ನಾವು ಪಕ್ಷದವರು ಹಾಗೂ ಸಾರ್ವಜನಿಕ ರೀತಿಯಲ್ಲಿ ಅದನ್ನು ನಾವು ಖಂಡಿಸ್ತೇವೆ. ಈ ಯಾವಾಗಲೂ ಪೊಲೀಸ್ ವ್ಯವಸ್ಥೆ ನೈತಿಕತವಾಗಿ ಎದ್ದು ನಿಲ್ಲುವುದಕ್ಕೆ ನಮ್ಮ ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೀವಿ ಪೊಲೀಸ್ ವ್ಯವಸ್ಥೆಗೆ.
ವ್ಯವಸ್ಥೆ.
ಈ ದೇವಸ್ಥಾನಕ್ಕೆ ಎಲ್ಲ ಆಫೀಸರ್ಸ್ ಬರ್ತಾರೆ, ವಾರ ತಿಂಗಳಿಗೊಂದು, ಸಾರಿ, ವರ್ಷಕ್ಕೊಂದ್ಸರ್ತಿ ನೇಮ ಆಗುವ ಸಂದರ್ಭದಲ್ಲಿ ಬರ್ತಾರೆ, ಬಂದು ಹೋಗ್ತಾರೆ. ಅವರಿಗೆ ಇದು ಮುಟ್ಟಬೇಕು ಅನ್ನುವಂಥ ರೀತಿಯಲ್ಲಿ ಇವರಲ್ಲಿ ಭಾಷಣವನ್ನು ಮಾಡ್ತಾರೆ. ವಾಸ್ತವವಾಗಿ ದೇವಸ್ಥಾನದಲ್ಲಿ ಯಾರು ಹಿರಿಯರಿದ್ದಾರೆ, ದೇವಸ್ಥಾನದ ಮುಖ್ಯಸ್ಥರಿದ್ದಾರೆ, ಅವರ ಮೂಲಕ ಪ್ರಾರ್ಥನೆಯನ್ನು ಮಾಡಿಸುವಂಥದ್ದು ದೇವಸ್ಥಾನಕ್ಕೆ ನಾವು ಹೋಗುವಂಥದ್ದು. ಇದು ಇಲ್ಲ. ಇದು ಎಲ್ಲ ರಾಜಕಾರಣಿಗಳಲ್ಲಿ ಭಾಷಣ ಮಾಡತಕ್ಕಂಥ ರೀತಿಯಲ್ಲಿ ಮಾಡಿ ಒಂದು ರೀತಿ ದೇವಸ್ಥಾನದ ಏನು ನಮ್ಮ ಪವಿತ್ರತೆಯನ್ನು ಅದನ್ನು ಹಾಲುಗೆಡುವತಕ್ಕಂಥ ಕೆಲಸವನ್ನು ಇವರು ರಾಜಕೀಯಕ್ಕೆ ಬಳಸಿಕೊಂಡು ಹಾಲುಗೆಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಕೂಡ ನಾವು ಕೂಡ ಹಿಂದೂಗಳು, ಯಾರು ಹಿಂದೂಗಳಲ್ಲ ಅಂತ ನಮ್ಮನ್ನು ಹೇಳತಕ್ಕಂಥದ್ದು. ನಾವೆಲ್ಲ ಕಾರ್ಯಕ್ರಮ ಭಾಗವಹಿಸ್ತೇವೆ. ನಾವು ಆ ದೇವಸ್ಥಾನಕ್ಕೆ ಕೂಡ ನಾವು ದೇಣಿಗೆ ಕೊಡತಕ್ಕಂಥವ್ರು. ಹಾಗಾಗಿ ನಾವು ಅದನ್ನು ಖಂಡಿಸ್ತೇವೆ.
ಬಹುಶಃ ಈ ಬಾರಿ ಸರ್ಕಾರ ಸ್ಪಂದಿಸಿದ್ರು ಕೂಡ ನಮಗೆ ಬಹಳಷ್ಟು ಸಂತೋಷ ಕೂಡ ತಂದಿದೆ ಅಂತ ಹೇಳೋದನ್ನ ಪತ್ರಿಕೆ ಮೂಲಕ ಜನರ ಗಮನಕ್ಕೆ ತರುತ್ತಿದ್ದೇವೆ.
ಇಲ್ಲಿ ನಾವು ಹೇಳತಕ್ಕಂಥದ್ದು, ಪ್ರತಿಭಟನೆ ನಡೆಸಲಿಕ್ಕೆ ಸಭೆಗಳನ್ನು ಮಾಡತಕ್ಕಂಥದ್ದು ನಾವು ಕಂಡಿದ್ದೇವೆ. ಸೊ ನನಗೆ, ನಾನು ಯಾಕೆಂದರೆ ಪರ್ಸನಲ್ ಆಗಿ ನಾನು ಅದರಲ್ಲಿ ಹಿಂದೆ ಹೋರಾಟದಲ್ಲಿ ನಾನು ಭಾಗಿಯಾದವು. ಈ ಬಾರಿ ನನ್ನನ್ನು ಕರೆದಿದ್ದಾರೆ, ನಾನು ಅದಕ್ಕೆ ಹೋಗಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕೇವಲ ಒಂದು ಸಂದರ್ಭದಲ್ಲಿ ಒಂದು ಸರ್ಕಾರ ಬಂದಾಗ ಮಾತ್ರ ಅದನ್ನು ದೂರತಕ್ಕಂಥ ವ್ಯವಸ್ಥೆ ಆ ಒಂದೊಂದು ಕಡೆಯಿಂದ ನಡೀತದೆ. ಹಾಗಾಗಿ ನಾವು ಹೋದಾಗ ರಾಜ್ಯ ಸರ್ಕಾರವನ್ನು ದೂರತಕ್ಕಂಥ ಕೆಲಸ. ಆ್ಯಕ್ಚುಲಿ ರಾಜ್ಯ ಸರ್ಕಾರ ಏನೂ ಮಾಡಲಿಕ್ಕಿಲ್ಲ. ರಾಜ್ಯ ಸರ್ಕಾರ ಈ ಹಿಂದೆ ಕೂಡ ಇವತ್ತಿಗೆ ಏನು ತೀರ್ಮಾನ ತಗೊಂಡಿದೆ ಅದೇ ರೀತಿ ತೀರ್ಮಾನವನ್ನು, ಅದೇ ಸ್ಟ್ಯಾಂಡನ್ನು ಹಿಂದೆ ಕೂಡ ಸರ್ಕಾರ ಮಾಡಿದೆ, ಇವತ್ತೂ ಮಾಡಿದೆ. ಈಗ ನಾವು ಪ್ರತಿಭಟನೆಗಾರರಿಗೆ ಅಥವಾ ಇದರ ಬಗ್ಗೆ ಮಾತಾಡತಕ್ಕಂಥವರಿಗೆ ನಮ್ಮ ಒಂದು ವಿನಂತಿ ಅವರಿಗೆ, ನೀವು ಹೋಗಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ, ಮನವಿ ಮಾಡ್ತೀರಾ, ಏನು ಮಾಡ್ತೀರಾ, ನೀವು ಅದನ್ನು ಮಾಡಿ. ಅಲ್ಲಿ ನೀವು ಇದು ಜಾರಿ ಆಗದಂತೆ ಪ್ರಯತ್ನವನ್ನು ಮಾಡಿ ಎನ್ನುವಂಥ ಸಲಹೆಯನ್ನು ಕಾಂಗ್ರೆಸ್ ಪಕ್ಷ ಅವರಿಗೆ ಕೊಡ್ತಾ ಇದೆ. ಒಬ್ಬ ಆರೋಪಿಯನ್ನಾಗಿ ಫಿಕ್ಸ್ ಮಾಡಬೇಕಾಗಿದೆ. ಆದರೆ ಇಲ್ಲಿ ಆರೋಪಿಯಾಗಿ ಫಿಕ್ಸ್ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರ ಮೇಲೆ ಅಂತಹ ಅನುಮಾನದ, ಸುಮ್ಮನೆ ಅನುಮಾನದಲ್ಲಿ ಮಾತಾಡ್ಬೋದು, ಅವರ ಕುಟುಂಬದವರಿಗೆ ಸಿಕ್ಕಿದೆ ಅನ್ನುವಂಥ ರೀತಿಯಲ್ಲಿ ಮಾತಾಡ್ಬೋದು ಬಿಟ್ಟರೆ ಗುರುತರವಾಗಿರತಕ್ಕಂಥ ಅವರನ್ನು ಫಿಕ್ಸ್ ಮಾಡತಕ್ಕಂಥ ಯಾವುದೇ ಸಾಕ್ಷ್ಯಾಧಾರಗಳು ನಮಗೆ ಕಾಣ್ತಾ ಇಲ್ಲ. ಇದು ಕೇವಲ ಸಿದ್ದರಾಮಯ್ಯನವರನ್ನು ಮಣಿಸಿದರೆ ಇಡೀ ಕಾಂಗ್ರೆಸ್ ಪಕ್ಷವನ್ನು ಮಣಿಸಲಿಕ್ಕಾಗ್ತದೆ. ಅವರ ಮೇಲೆ ಕೆಟ್ಟ ಹೆಸರು ತಂದರೆ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟ ಹೆಸರು ತರಿಸಲಿಕ್ಕಾಗ್ತದೆ. ಮುಂದಿನ ಬಾರಿ ಬಿಜೆಪಿ ಗೆಲ್ತದೆ ಅನ್ನುವಂಥ ಒಂದೇ ಒಂದು ಉದ್ದೇಶ, ದುರುದ್ದೇಶದಿಂದ ಮಾಡಿರತಕ್ಕಂಥ ಇದೊಂದು ಕಳಂಕವನ್ನು ಮೆತ್ತತಕ್ಕಂಥ ಕೆಲಸ ಅಲ್ಲದೆ ಬೇರೆ ಏನೂ ಕೂಡ ಇದರಲ್ಲಿ ಇಲ್ಲ. ಆದರೆ ಒಂದು ಮೆಚ್ಚಬೇಕು ಅವರ ಪ್ರತಿಭಟನೆ, ಝೀರೋದಲ್ಲಿ ಇದ್ದದ್ದನ್ನು ಇವರು 100%ಗೆ ತಂದು ಸಿದ್ದರಾಮಯ್ಯ ಒಂದು ಏನು ಭ್ರಷ್ಟಾಚಾರ ಎನ್ನುವಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರಲ್ಲ, ಆ್ಯಕ್ಚುಲಿ ಇದು ನಿಜಕ್ಕೂ ಒಂದು ರೀತಿಯ ನಾವು ನೋವು ಅನುಭವಿಸತಕ್ಕಂಥ ಘಟನೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬೇರೆ ಯಾರ ಮೇಲೆ ಆದರೂ ಮಾಡಿ, ಈ ಮನುಷ್ಯನ ಮೇಲೆ ಮಾಡಿರತಕ್ಕಂಥದ್ದು ಯಾರು ಕೂಡ ಒಪ್ಪತಕ್ಕಂಥ ವಿಚಾರ ಅಲ್ಲ. ಸೊ ಅವರು ವಿಚಾರಣೆ ಆಗ್ತದೆ, ವಿಚಾರಣೆಯಿಂದ ಹೊರಗಡೆ ಬರ್ತಾರೆ, ತಪ್ಪಿತಸ್ಥರಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಹೊರಗಡೆ ಬಂದೇ ಬರ್ತಾರೆ. ನಮಗೆ 100ಕ್ಕೆ 100 ನಮಗೆ ಆ ನಂಬಿಕೆ ಇದೆ.
ಅಂತ ವ್ಯವಸ್ಥೆಯನ್ನು ಮಾಡ್ತಾರೆ, ಅದರಲ್ಲಿ ತಪ್ಪಿಲ್ಲ.
99.